ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮತ್ತಷ್ಟು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ನೋಡೋಣ. ಮೊದಲನೇದಾಗಿ ವಿದ್ಯುನ್ಮಂಡಲ. ವಿ ದಾಕೊಂಬುದು ಯಾವ ಒತ್ತಕ್ಷರ, ಹಾಗೆ ನಾ ಬರೆದು ಮಾ ಒತ್ತಕ್ಷರ, ವಿದ್ಯುನ್ ಮಂಡಲ. ಅನುಸ್ವಾರ ಡ ಲ. ನೆಕ್ಸ್ಟ್ ಎರಡನೇದು ಪ್ಲಾಸ್ಟಿಕ್. ಪಾ ಬರೆದು ಲಾ ಒತ್ತಕ್ಷರ, ಸಿ ಬರೆದು ಟಾ ಒತ್ತಕ್ಷರ, ಹಾಗೆ ಕ, ಪ್ಲಾಸ್ಟಿಕ್. ನೆಕ್ಸ್ಟ್ ಮೂರನೇದು ದೃಷ್ಟಾಂತ. ದಾಗೆ ಒಟ್ರಸುಳ್ಳಿ, ಶಾ ಬರೆದು ಶಾನ ಇಳಗಿಸ್ಬೇಕು, ಹಾಗೆ ಟಾ ಒತ್ತಕ್ಷರ ಮತ್ತು ಅನುಸ್ವಾರ ತಾ ಬರೆದ್ರೆ ದೃಷ್ಟಾಂತ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇದು ಅರ್ಥಾಂತರ. ಆ ತ ಇಳ್ಳಿ ಥ, ಮಹಾಪ್ರಾಣ ಥ, ಅರ್ಕಾವತ್ತು ಅನುಸ್ವಾರ ತ ರ, ಅರ್ಥಾಂತರ. ನೆಕ್ಸ್ಟ್ ಐದನೇದು ತದ್ರೂಪ. ತ ದಾಕೊಂಬುದು ದಾಕೊಂಬಿನೇಳಿದ್ದು ರಾ ಒತ್ತಕ್ಷರ ಹಾಗೆ ಪ, ತದ್ರೂಪ. ಆರನೇದು ಕೃಷ್ಣಾಷ್ಟಮಿ. ಕಾ ಬರೆದು ಒಟ್ರಸುಳ್ಳಿ, ಶಾ ಬರೆದು ನಾ ಒತ್ತಕ್ಷರ, ಮತ್ತೆ ಶಾ ಬರೆದು ಟಾ ಒತ್ತಕ್ಷರ, ಮಾಗುಡಿಸು ಮಿ, ಕೃಷ್ಣಾಷ್ಟಮಿ. ನೆಕ್ಸ್ಟ್ ಏಳನೇದು ಕೂಷ್ಮಾಂಡ. ಕಾಕೊಂಬಿನೇಳಿ ಕೂ, ಶಾಗೆ ಮಾ ಒತ್ತಕ್ಷರ, ಅನುಸ್ವಾರ ಡ, ಕೂಷ್ಮಾಂಡ. ನೆಕ್ಸ್ಟ್ ಸ್ವಪ್ನ. ಸ್ವಪ್ನ ಅಂದರೆ ಕನಸು. ಸಾ ಬರ್ದು ವಾ ಒತ್ತಕ್ಷರ, ಪ ಬರ್ದು ನಾ ಒತ್ತಕ್ಷರ ಬರೆದ್ರೆ ಸ್ವಪ್ನ ಆಗುತ್ತೆ. ನೆಕ್ಸ್ಟ್ ಒಂಬತ್ತನೇದು ವಸ್ತುತ್ಪ್ರೇಕ್ಷ. ವಾ ಸ್ತು ಸು ಬರೆದು ತಾವತ್ತಕ್ಷರ ರಾವತ್ತಕ್ಷರ, ಪ್ರೇಕ್ಷ ತೇ ಪಾವತ್ತಕ್ಷರ ರಾವತ್ತಕ್ಷರ, ಹಾಗೆ ದೀರ್ಘ ಕಾ ಕ್ಷ ಬರಿಬೇಕು, ವಸ್ತುತ್ಪ್ರೇಕ್ಷ. ನೆಕ್ಸ್ಟ್ ಹತ್ತನೇದು ಉತ್ಪ್ರೇಕ್ಷ. ಉ ತೇ ಬರೆದು ಪಾವತ್ತಕ್ಷರ ರಾವತ್ತಕ್ಷರ ದೀರ್ಘ ಕ್ಷ, ನೆಕ್ಸ್ಟ್ ಹನ್ನೊಂದನೇದು ಬ್ರಾಹ್ಮಣ. ಬಾ ರಾ ಒತ್ತಕ್ಷರ, ಹಾ ಬರ್ದು ಮಾ ಒತ್ತಕ್ಷರ ಹಾಗೆ ನ, ಬ್ರಾಹ್ಮಣ. ನೆಕ್ಸ್ಟ್ ಹನ್ನೆರಡನೇದು ಪ್ರತಿಷ್ಠೆ. ಪಾ ಬರ್ದು ರಾ ಒತ್ತಕ್ಷರ, ತಿ ಶೇ ಬರೆದು ಟ ಒತ್ತಕ್ಷರ ಬರೆದ್ರೆ ಪ್ರತಿಷ್ಠೆ ಆಗುತ್ತೆ. ನೆಕ್ಸ್ಟ್ ಹದಿಮೂರನೇದು ಥರ್ಮಾಪ್ಲಾಸ್ಟ್. ಥ ಮಾ ಅರ್ಕಾವತ್ತು ಧರ್ಮ ಆಯಿತು, ಪ್ಲಾಸ್ಟ್ ಪಾ ಬರೆದು ಲಾ ಒತ್ತಕ್ಷರ, ಸ ಬರೆದು ಟ ಒತ್ತಕ್ಷರ, ಥರ್ಮ ಪ್ಲಾಸ್ಟ್. ಹದಿನಾಲ್ಕನೇದು ಛಂದಸ್ಸು. ಚ ಅನುಸ್ವಾರ ದ ಸಾಕೊಂಬು ಸು ಸಾ ಒತ್ತಕ್ಷರ, ಛಂದಸ್ಸು. ಮತ್ತೊಮ್ಮೆ ಇವತ್ತಿನ ಎಲ್ಲ ಪದಗಳನ್ನ ಓದೋಣ, ನನ್ನ ಜೊತೆ ನೀವು ಓದಿ. ವಿದ್ಯುನ್ಮಂಡಲ, ಪ್ಲಾಸ್ಟಿಕ್, ದೃಷ್ಟಾಂತ, ಅರ್ಥಾಂತರ, ವಸ್ತುತ್ಪ್ರೇಕ್ಷೆ, ಉತ್ಪ್ರೇಕ್ಷ, ಬ್ರಾಹ್ಮಣ, ತದ್ರೂಪ, ಕೃಷ್ಣಾಷ್ಟಮಿ, ಕೂಷ್ಮಾಂಡ, ಸ್ವಪ್ನ, ಪ್ರತಿಷ್ಠೆ, ಥರ್ಮಾಪ್ಲಾಸ್ಟ್, ಛಂದಸ್ಸು. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.